ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ದೇವರಿಗೆ ಮಡಿಸಿರುವಂಥ ಹೂಗಳನ್ನ ಎಸೆಯೋದ್ರ ಬದಲು ಅದರಿಂದ ಏನು ಉಪಯೋಗ ಪಡ್ಕೋಬೋದು ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ಕೊಡ್ತೀನಿ. ನಾನು ದೇವರಿಗೆ ಮಡಿಸಿರುವಂಥ ಹೂಗಳೆಲ್ಲನೂ ಬಿಸಿಲಲ್ಲಿ ಒಣಗಿಸಿ ನೀಟಾಗಿ ಎಲ್ಲನೂ ಸೋಸಿ ಇಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣಾಗಿ ಪೌಡರ್ ಮಾಡ್ಕೊಳ್ಳೋಣ. ಇಲ್ಲಿ ದಾಸವಾಳದ ಹೂವು, ಸೇವಂತಿಗೆ ಹೂವು, ಎಲ್ಲ ರೀತಿ ಹೂಗಳು, ಗುಲಾಬಿ ಹೂವು ಮಿಕ್ಸ್ ಇದೆ. ಎಲ್ಲ ಹೂಗಳನ್ನು ಕೂಡ ನಾನು ಒಣಗಿಸಿ ಇದನ್ನು ನೀಟಾಗಿ ಪೌಡರ್ ಮಾಡ್ಕೊಳ್ಳೋಣ. ನಾವು ಅಡುಗೆ ಮಾಡೋಕ್ಕೆ ಬಾತ್ಗೆಲ್ಲ ಉಪಯೋಗಿಸ್ತೀವಲ್ಲ ಎಲೆ, ಆ ಎಲೆನ ಹಾಕೋತಾ ಇದ್ದೀನಿ. ಇದನ್ನು ನಿಮ್ಗೆ ಎಷ್ಟು ಬೇಕಷ್ಟು ಒಂದು 4 ಎಲೆನ ನಾನು ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿಕೊಂಡು ಎಲೆಗಳನ್ನ ಹಾಕೋತಾ ಇದ್ದೀನಿ. ಜೊತೆಗೆ ಇದಕ್ಕೆ ಕರ್ಪೂರಗಳು, ದೇವ್ರಿಗೆ ಪೂಜೆ ಮಾಡ್ತೀವಲ್ಲ ನಾವು, ಹಚ್ತೀವಲ್ಲ, ಆ ಕರ್ಪೂರನ ಒಂದು 5-6 ಕರ್ಪೂರಗಳನ್ನ ಹಾಕೋತಾ ಇದ್ದೀನಿ. ಅದೇ ರೀತಿ 8 ಲವಂಗಗಳನ್ನು ಕೂಡ ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಒಂದು ಏಲಕ್ಕಿ ಕಾಯಿನ ಹಾಕ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಚಕ್ಕೆ, ಅಡುಗೆಗೆ ಉಪಯೋಗಿಸ್ತೀವಲ್ಲ ಆ ಚಕ್ಕೆಗಳನ್ನ ಹಾಕೋತಾ ಇದ್ದೀನಿ. ಅಂಗಡಿಯಿಂದ ತಂದಂತಹ ಸಾಂಬ್ರಾಣಿ, ಒಂದು ಪ್ಯಾಕು ಚಿಕ್ಕದ ಸಾಂಬ್ರಾಣಿ ತೊಗೊಬಂದಿದ್ವಿ. ಅದರಲ್ಲಿ ಎಲ್ಲನೂ ಕೂಡ ನಾನು ಹಾಕ್ತಾಯಿಲ್ಲ. ಅದರಲ್ಲಿ ಅರ್ಧನ ಕಟ್ ಮಾಡಿ ನೀಟಾಗಿ ಅರ್ಧ ಪೌಡರ್ ಮಾಡಿಕೊಂಡು ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಎಲ್ಲನೂ ಕೂಡ ಸಣ್ಣದಾಗಿ ಪೌಡರ್ ಮಾಡ್ಕೋಬೇಕು. ಸಾಮಾನ್ಯವಾಗಿ ನಾವು ದೇವ್ರಿಗೆ ಪ್ರತಿನಿತ್ಯ ಹೂವನ್ನ ಮಡಿಸ್ತಾ ಇರ್ತೀವಿ ಅಲ್ವಾ, ಅದನ್ನೇ ಕಾಲುವೆಗೆ ಬಿಡ್ತಾರೆ ಕೆಲವರು, ಕೆಲವರು ತುಳಸಿ ಗಿಡಕ್ಕೆ ಹಾಕ್ತಾರೆ. ಹಾಗೆ ಹಾಕಿದ್ರು ಒಳ್ಳೆಯದು. ಬಟ್ ಇದರಿಂದ ಉಪಯೋಗ ಆಗುತ್ತೆ ಅನ್ನೋದಾದರೆ ಅದನ್ನು ಬಿಸಿಲಲ್ಲಿ ಒಣಗಿಸಿ ಈ ರೀತಿ ಪೌಡರ್ ಮಾಡ್ಕೊಳ್ಳಿ. ತುಂಬ ನಾವು ಸಾಂಬ್ರಾಣಿ, ಕರ್ಪೂರ ಎಲ್ಲನೂ ಹಾಕಿರೋದ್ರಿಂದ ಒಳ್ಳೆ ಪರಿಮಳ ಬರ್ತಾ ಇದೆ. ಇದ್ರ ಜೊತೆಗೆ ಹಸುವಿನ ತುಪ್ಪವನ್ನು ಕಾಯಿಸಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೆಲವರು ಎಣ್ಣೆ ಹಾಕೋತಾರೆ, ಆದರೆ ನಾನು ತುಪ್ಪನೇ ಇಲ್ಲಿ ಮನೇಲೇ ಇತ್ತಲ್ಲ, ದೇವ್ರ ಪೂಜೆಗಲ್ವ, ಹಾಗಾಗಿ ತುಪ್ಪನೇ ಹಾಕ್ಕೊಂಡು ನೀಟಾಗಿ ನಾವು ರೊಟ್ಟಿ ಮಾಡ್ತೀವಲ್ಲ ಆ ಹಿಟ್ಟಿನ ಹದಕ್ಕೆ ಇದನ್ನು ಮಾಡಿಕೊಂಡು ನೀವೊಂದು ಪ್ಲ್ಯಾಸ್ಟಿಕ್ದು ಏನಾದ್ರು ಒಂದು ಕವರ್ನಾರ ತೊಗೊಳ್ಳಿ, ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದು. ನಾನಿಲ್ಲಿ ಒಂದು ಎಲೆನ ತೊಗೊಂಡಿದ್ದೀನಿ. ಎಲೆಯಲ್ಲಿ ಶಂಕು ರೀತಿ ಶೇಪನ್ನು ಮಾಡಿಕೊಂಡು ಅದರೊಳಗಡೆ ಈ ಮಿಕ್ಸನ್ನು ಹಾಕಿ ನೀಟಾಗಿ ಶೇಪ್ ಮಾಡಿದ್ರೆ ಅದರ ಆಕಾರ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಅದೇ ರೀತಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ದಯವಿಟ್ಟು ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಅಂತ ಕೇಳ್ಕೊತೀನಿ. ನೋಡಿ, ಈ ರೀತಿ ನೀಟಾಗಿ ಎಲ್ಲನೂ ಕೂಡ ಒಂದೇ ಹದದಲ್ಲಿ ಶೇಪ್ ಮಾಡಿಕೊಂಡು ಒಂದು 3 ದಿವಸ ಬಿಸಿಲಲ್ಲಿ ಒಣಗಿಸ್ಬೇಕು. ಇದನ್ನು ಒಣಗಿಸಾದ್ಮೇಲೆ ಇದನ್ನು ಸ್ವಲ್ಪ ನೆರಳಿಗೆ ತಂದು ಆರಕ್ಕೆ ಬಿಡಿ, ತುಂಬ ಚೆನ್ನಾಗಿರುತ್ತೆ. ಇದು ಉರಿಯುತ್ತೆ, ಕೆಲವರು ಉರಿಯಲ್ಲ ಅಂತ ಹೇಳ್ಬೋದು. ನಿಜವಾಗ್ಲೂ ನಾನು ಲೈವಾಗೆ ತೋರಿಸ್ತೀನಿ ನೋಡಿ. ಈ ರೀತಿ ತುಂಬ ಚೆನ್ನಾಗಿ ಶೇಪ್ ಬಂದಿದೆ. ಇದನ್ನು ನಾನು 3 ಡೇಸು ಬಿಸಿಲಲ್ಲಿ ಒಣಗಿಸಿದ್ದೀನಿ. ನೋಡಿ, ಈಗ ಒಣಗಿಸಿ ತಂದಿರುವಂಥದ್ದು ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ಧೂಪನ ಹಚ್ಚಿದಾಗ ಉರಿಯುತ್ತೆ, ಅದನ್ನು ಆರಿಸಾದ್ಮೇಲೆ ಒಳ್ಳೆ ಪರಿಮಳ ಬರುತ್ತೆ, ಹೊಗೆ ಬರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಒಳ್ಳೆ ಸುವಾಸನೆ ಬರುತ್ತೆ. ಈ ರೀತಿ ನಾವೇ ಮಾಡಿಕೊಂಡು ಮನೆಗೆ ಹಚ್ಚೋದ್ರಿಂದ ನಮಗೆ ಒಂಥರ ಖುಷಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you so much.